Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಕುಬ್ಸ ಮಾಡೋದೈತಿ ಒಬ್ರಿಗೆ, ಅದಕ್ಕೆ ಅವ್ರು ಬರ್ಲಕತ್ತಾರ. ಅವ್ರು ಬಂದಮೇಲೆ ಏನೆಲ್ಲ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಇವಾಗ ಆಲ್ರೆಡಿ ನಾಷ್ಟ ಮಾಡಾಕತ್ತೀನಿ. ಇಡ್ಲಿ ಮತ್ತು ವಡ ಮಾಡಿ ಕುಬ್ಸ ಮಾಡಾಕತ್ತೀವಿ. ಬೆಳಗ್ಗೆ ನಾಷ್ಟಕ್ಕೆ ಕರೆದೇವಿ, ನಾಷ್ಟನ ಮಾಡಿ ಹಿಂಗೆ ಕುಬ್ಸ ಮಾಡ್ಬೇಕಂತಂದು. ಬರ್ರಿ ಫ್ರೆಂಡ್ಸ, ಈ ವಿಡಿಯೋ ಎಂಡ್ ತನಕ ನೋಡ್ಕೊಂಬರ್ರಿ ಅಂತ ಈ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ. ಬರ್ರಿ, ಇವಾಗ ಏನೆಲ್ಲ ಆಗ್ತೈತೆ ಅನ್ನೋದು ತೋರಿಸ್ತೀನಿ. ಇವಾಗ ಆರತಿ ಹಚ್ಚಿಟ್ಟೆ. ನಮ್ಮ ಮನೆಯವ್ರು ಕರ್ಲಿಕ್ಕೆ ಹೋಗ್ಯಾರ, ಬಂದರು. ಭಾಳ ತನ ಆಯ್ತು ಹೋಗಿ ಕರ್ಲಿಕ್ಕೆ. ಇವಾಗ ಬರ್ತಾರೆ ನೋಡ್ರಿ. ಬಂದ್ಕೊಳ್ಳೋಣ ಅವ್ರಿಗೆ ನಾಷ್ಟ ಹಾಕಿ ಕೊಡ್ತೀನಿ. ಆಮೇಲೆ ಈಗ ಎಲ್ರದ್ದು ನಾಷ್ಟ ಆಯಿತು, ಅವರು ನಾಷ್ಟ ಮಾಡಿ ಕುಂತಾರ, ನಾವು ನಾಷ್ಟ ಮಾಡಿದೀವಿ. ಆಲ್ರೆಡಿ ನಾಷ್ಟ ಆಗೈತೆ ನೋಡ್ರಿ ಎಲ್ರದ್ದು. ಅವ್ರದ್ದೇನು ನಾಷ್ಟ ಮಾಡೋದು, ನಮ್ಮ ನಾಷ್ಟ ಮಾಡೋದು ಏನು ತೋರಿಸ್ಲಿಲ್ಲ. ಹಾಗಾಗಿ ನಾಷ್ಟ ಆಗೈತಿ. ಸ್ವಲ್ಪನೇ ಉಳ್ದ ವಡ ಮತ್ತು ಇಡ್ಲಿ ಮಾಡಿದ್ದೀವಿ, ಆಗೈತೆ ನೋಡ್ರಿ. ಇವಾಗ ಈಗ ಕುಬ್ಸ ಮಾಡಬೇಕು. ಬರೀ ಕುಬ್ಸ ಯಾವ ಥರ ಮಾಡ್ತಾರನ್ನೋ ತೋರಿಸ್ತೀನಿ. ಟೈಮ್ ಈಗ ಹತ್ತು ಗಂಟೆ ಆಗೈತಿ. ಸ್ವಲ್ಪ ಸ್ವೀಟ್ ತಂದಿದ್ದೀವಿ, ಜಿಲೇಬಿ, ಆಮೇಲೆ ಚಟ್ನಿ, ಸಾಂಬಾರ ಎಲ್ಲ ಮಾಡಿದ್ವಿ. ನಾಷ್ಟ ತಿಂದು ಖಾಲಿ ಆಗೈತಿ. ಇವಾಗ ಕುಬ್ಸ ಮಾಡಾಕತ್ತೀವಿ. ಇವರು ನಮ್ಮ ನೆಗೇಣಿ ಅವಳು ಕುಕ್ಮ ಕುಬ್ಸ ಮಾಡತ್ತಾರ. ಕುಂಕುಮ ಹಚ್ಚಿ ಆಮೇಲೆ ಹೂವು ಕೊಟ್ಟು, ಆಮೇಲೆ ಸೀರೆ ಏನು ನಾವು ಮಾಡ್ಬೇಕಂತಿಲ್ಲ ಅದನ್ನು ಸೀರೆ ಉಡಿಸ್ತಾರೆ. ಈಗ ಕುಂಕುಮ ಹಚ್ಚಿ ಹೂ ಕೊಟ್ಟರು. ಹೂ ಸಿಕ್ಕಿದಿಲ್ಲ, ಸುಮ್ಮ ಗಿಡದಾನ ಹೂವನೇ ಒಂದೆರಡು ಹರ್ಕೊಂಡು ಬಂದಿದ್ವಿ. ಹರ್ಕೊಂಬಂದು ಕೊಟ್ಟಿದ್ವಿ, ಹಾಕ್ಕೊಂಡಿದ್ರು. ಇವಾಗ ಸೀರೆನ ಗಳಿಗೆ ಬಿಚ್ಚಿ ಕುಂಕುಮ ಹಚ್ಚಿ ಉಡಿಸ್ತಾರೆ. ನಮ್ಮ ಕಡೆ ಈ ಥರ ಕುಬ್ಸ ಮಾಡ್ತಾರೆ. ಮತ್ತು ನಿಮ್ಮ ಯಾವ ನಿಮ್ಮ ಕಡೆ ಯಾವ ಥರ ಮಾಡ್ತಾರನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲೇ ನಾಷ್ಟ ಹಾಕಿಕೊಟ್ಟಿದ್ದೆ, ಪ್ಲೇ ಟೇಬಲ್ ಮೇಲೆ ಟಿಪಾಯ್ ಮೇಲೆ ಹಾಕಿಕೊಟ್ಟಿದ್ದೆ. ಇಲ್ಲೇ ಕುಂತು ತಿಂದರು. ತಿಂದಿಂದ ತಿಂದಿದ್ದೆಲ್ಲ ವಿಡಿಯೋ ಮಾಡಿಕೊಡಿಲ್ಲ, ಯಾಕಪ್ಪ ಅಂದ್ರೆ ಏನಾರು ತಿಳ್ಕೊತಾರ ತಂದು. ಅದಕ್ಕೆ ಕುಬ್ಸ ಮಾಡೋದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ. ಇವಾಗ ಸೀರೆನ ಉಡಿಸಿ ಆಮೇಲೆ ಉಡೆದಾಗ ಬ್ಲೌಸ್ ಪೀಸ ಅದು ಇರ್ತದಲ್ಲ, ಅದನ್ನು ಟಾವೆಲ, ಟೋಪಿ, ಜಂಪರ್ ಪೀಸ್, ಬ್ಲೌಸ್ ಪೀಸ ಇರ್ತದೆ, ಅದನ್ನು ಉಡೆದಾಗ ಕೊಟ್ಟು ಆನಂತರ ಆರತಿ ಮಾಡ್ತಾರೆ. ಈಗ ನಾನು, ನಮ್ಮ ಅತ್ತಿ ಮತ್ತು ನಮ್ಮ ನೆಗೆಣಿ ಮೂರು ಮಂದಿ ಇವ ಇಲ್ಲೇ ಮಾಡ್ಬೇಕಂತಂದು ಮಾಡಾಕತ್ತೀವಿ ನಾವು. ನಂದು ಸೀರೆ ಉಡ್ಸ್ಯಾರ, ಆಮೇಲೆ ಅವ್ರದ್ದು ಕೈಯಾಗ ಕೊಡಾಕತ್ತಾರ ನೋಡಿರಿ. ಈಗ ಹಿಂಗೆ ಕೈಯಾಗ ಕೊಟ್ಟಿಂದ ಆಮೇಲೆ ಆರತಿ ಮಾಡ್ತಾರೆ. ಅಷ್ಟೇ ನೋಡಿರಿ. ಆರತಿ ಮಾಡಿಂದ ಅವ್ರ ಸಂಗಟ ಬಂದವ್ರಿಗೆ ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ ಹಾಕ್ತಾರೆ. ನಮ್ಮ ಕಡೆ ಈ ಥರ ಮಾಡ್ತಾರೆ, ಮತ್ತು ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಕುಂಕುಮ ಹಚ್ಚಿ ಅವ್ರಿಗೆ ಒಂದೊಂದು ಬ್ಲೌಸ್ ಪೀಸ್ ಹಾಕಿದ್ವಿ. ಹಾಕಿಂದ ಇವಾಗ ಅವ್ರು ಹೋಗಿ ಜಗಲಿ ಮೇಲೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ಆಮೇಲೆ ಕುಬ್ಸದ ಹುಡುಗಿಗೆ ಆರತಿ ಮಾಡೋದು.
ಈ ಥರ ನಮ್ಮ ಕಡೆ ಕುಬ್ಸ ಮಾಡ್ತಾರೆ. ಈಗ ಆರತಿನೂ ಹಚ್ಚಿದ್ದೀವಿ. ಈಗ ಆರತಿ ಮಾಡಕತ್ತಾರ ನೋಡ್ರಿ. ಆರತಿ ಮಾಡಿ ಅವ್ರ ಗಂಡನ ಹೆಸರು ಹೇಳ್ತಾರೆ ಅಷ್ಟೇ. ಈ ಕಡೆ ನಮ್ಮ ಕಡೆದು ಕುಬ್ಸ ಮಾಡೋದಂದ್ರೆ ಈ ಥರ. ನಾನು ಫೋಟೋ ತೆಗಿತೀನಿ ಅಂತ ಹೇಳಿದ್ದೆ, ಫೋಟೋ ಒಂದಿಷ್ಟು ತೆಗೆದೆ. ಸೀರೆ ಎಷ್ಟು ಚಂದ ಕಾಣಕತ್ತಿತ್ತು ನೋಡ್ರಿ ಆಕೆಗೆ. ಇವಾಗ ನಮ್ಮ ಅತ್ತಿನೂ ಮಾಡಕತ್ತಾರ ಆರತಿ. ಜೋಡಿ ಇಬ್ಬರು ಆ ಥರ ತಂದು ಆರತಿ ಮಾಡ್ರಿ ಅಂತ ಹೇಳಿದೆ. ಆಮೇಲೆ ಇವಾಗ ಅವರು ಮುಗಿಸ್ಕೊಂಡು ಮತ್ತೆ ಒಯ್ದು ಬಿಟ್ಟು ಬಂದರು ನಮ್ಮ ಮನೆಯವರು. ಆಮೇಲೆ ಪತ್ರ ಸೆಡ್ ಹೊಡ್ಯಾಕತ್ತಾರ ಅಂತ ಹೇಳಿದ್ದೆಲ್ಲ, ಸೈಡಿಗೆ ಕಾರ್ ನಿಲ್ಸಾಕ. ಅವತ್ತು ಹೊಡಿಲಿಲ್ಲ, ಅವತ್ತು ಬರೀ ಕುಣಿ ಹೆಡ್ ಬಿಟ್ಟಿದ್ರು. ಅವು ಸಿಮ್ಟಿನ ಕಂಬ ವಜ್ಜಿದ್ವಲ್ಲ, ಅದಕ್ಕಾಗಿ ಎತ್ತಲಕ್ಕೆ ಯಾರೂ ಇದ್ದಿದ್ದಿಲ್ಲ. ಅದಕ್ಕೆ ಒಂದು ಇಬ್ಬರು ಮೂರು ಮಂದಿ ಬಂದು ಎತ್ತಿಟ್ರು. ಅವತ್ತು ಇವ್ರು ಇದ್ದಿದ್ದಿಲ್ಲ. ಆಮೇಲೆ ಫೈನಲಾಗಿ ಈಗ ಪತ್ರ ಹಾಕಿ ಅವಕ್ಕೆ ಸ್ಕ್ರೂ ಡ್ರೈವರ್ಲೆ ಅವು ಮಳೆ ಹೊಡೆದು ಫಿಟ್ ಮಾಡಿಬಿಡ್ತಾರೆ, ನಟ್ ಬೋಲ್ಟ್ ಟೈಪ. ಒಟ್ಟು ಹಾರಾಡಂಗಿಲ್ಲ, ಮಳೆ ಇದು ಬಂದ್ರೆ ಗಾಳಿ ಬಿಟ್ಟರೆ ಏನೂ ಆಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯವರು ಅವ್ರು ಇಬ್ಬರು ಕೂಡ ಮಾಡ್ಲಕತ್ತಾರ. ಕುಬಸ್ ಬೇರೆ ಮಾಡಿದ್ದಿಲ್ಲ, ಅವ್ರಿಗೆ ಕರ್ಕೊಂಡು ಬರೋದು ಹೋಗೋದು ಇರ್ತಂದು. ಅದಕ್ಕೆ ಇವ್ರು ಎಲ್ಲಿ ಹೋಗಲಿಲ್ಲ. ಸಂಡೇ ಬೇರೆ ಇತ್ತು, ಸಂತೆದು ಇರ್ತದೆ, ಅದಕ್ಕಂದು ಎಲ್ಲಿ ಹೋಗಲಿಲ್ಲ. ಅವ್ರು ಹೊಲ್ದಾಗ ಬೇರೆ ಇರ್ತಾರಲ್ಲ, ಕರ್ಕೊಂಡು ಬರೋದು ಒಯ್ಯೋದು ಮಾಡ್ಬೇಕಾತು ಅಂತಂದು ಎಲ್ಲಿ ಹೋಗಲಿಲ್ಲ. ಈಗ ಆಮೇಲೆ ಮಧ್ಯಾಹ್ನದಾಗ ವಡಾ ಮಾಡಿದ್ದೆಲ್ಲ, ಬೆಳಗ್ಗೆ ನನ್ನ ಮಗಳು ತಿನ್ನಂಗಾಗಿಲ್ಲ, ಸ್ವಲ್ಪ ಆಗಿದ್ದು, ಮ ಕಡಿಮೆ ಮಾಡಿದ್ದೆ ನಾನು. ಅದಕ್ಕಂದು ಇವಾಗ ನನಗೇನು ಮಾಡಿಕೊಡು ಅಂದ್ಲು. ಗೋಬಿ ಇತ್ತು, ನಾವು ರೀಸೆಂಟಾಗಿ ನಾಳೆ ಊರಿಗೆ ಹೋಗೋರಿದ್ದೀವಿ, ಅದಕ್ಕಂದು ಅದನ್ನು ಹಾಳಾಗ್ತದಂತಂದು ಡ್ರೈ ಗೋಬಿ ಟೈಪ್ ಮಾಡತ್ತೀನಿ. ಇಲ್ಲಿ ಮೈದಾ ಹಿಟ್ಟು, ಕಾರ್ನ್ಫ್ಲವರ್ ಹಿಟ್ಟು, ಗೋ ಆಮೇಲೆ ಕಡಲೆ ಹಿಟ್ಟು, ಇಷ್ಟು ಮೂರೂ ತೊಗೊಂಡೀನಿ. ಆಮೇಲೆ ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಅಜ್ವಾನ, ಜೀರಿಗೆ, ಆಮೇಲೆ ಸ್ವಲ್ಪ ತಿನ್ನೋ ಸೋಡಾ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಟೊಮೆಟೊ ಕೆಚಪ್, ಇಷ್ಟನ್ನೆಲ್ಲ ತೊಗೊಂಡೀನಿ. ಇವಾಗ ನಾನು ಗೋಬಿ ಮಾಡೋಕೆ ಇವ ಒಂದು ಉಗಿ ಕುದಿಸ್ಕೊಂಡು ಅರ್ಶಿನ ಹಾಕ್ಕೊಂಡು ಉಪ್ಪು ಹಾಕಿ ಕುದಿಸ್ಕೊಂಡು ತೊಗೊಂಡು ಬಂದೀನಿ. ತೊಗೊಂಡು ನೀರು ಎಲ್ಲ ಸೋಸ್ಕೊಂಡೀನಿ. ಒಂದಿಷ್ಟು ಬಿ ಕಳಮ ಸಳಮಳ ಕುದಿಯೋ ನೀರಾಗ ಹಾಕಿ ತೆಗ್ದೀನಿ. ಜಾಸ್ತಿ ಏನು ಕುದಿಸ್ಕೊಂಡಿಲ್ಲ. ಇವಾಗ ಏನು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿಲ್ಲ ಅವೆಲ್ಲನೂ ತೊಗೊಂಡು ಈಗ ನಾನು ಇದನ್ನು ಗೋಬಿ ಹಿಟ್ಟು ಕಲಸ್ಕೊತೀನಿ. ಇವಾಗ ಇದೊಂದು ಬುಟ್ಟಿ ತೊಗೊಂಡಿಲ್ಲ, ಈ ಬುಟ್ಟಿಗೆ ನಾನು ಇವು ಏನು ಕುದಿಸ್ಕೊಂಡಿದ್ದು ಗೋಬಿನ ಇದಕ್ಕೆ ಹಾಕ್ಕೊಂಡು ಈಗೇನಿಲ್ಲ ಹುರುಳಿ ಏನು ಇಂಗ್ರೀಡಿಯೆಂಟ್ಸ್ ಇಟ್ಟಿನಿಲ್ಲ ಹಿಟ್ಟದು ಎಲ್ಲ ಹಾಕ್ಕೊಂಡು ಬಿಡ್ತೀನಿ. ಈಗ ನೋಡಿರಿ, ಜರಡಿ ಹಿಡ್ಕೊತೀನಿ, ಯಾವುದನ್ನು ಜರಡಿ ಹಿಡ್ಕೊಂಡಿಲ್ಲ, ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಅಕ್ಕಿ ಹಿಟ್ಟಿದ್ರೂ ಹಾಕೋಬೋದು, ಅಕ್ಕಿ ಹಿಟ್ಟಿದ್ದಿದ್ದಿಲ್ಲ ಹಾಗಾಗಿ ಹಾಕಿಲ್ಲ. ಆಮೇಲೆ ಈಗ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಒಂದು ಕಪ್ಪಷ್ಟು, ಅಂದ್ರೆ ಒಂದು ಕಪ್ ಅಂದ್ರೆ ಕಪ್ಪಿಲ್ಲ, ಒಂದು ತುಸು ಕಮ್ಮಿ ತೊಗೊಂಡೀನಿ. ಆಮೇಲೆ ಇದು ಕಾರ್ನ್ಫ್ಲವರ್ ಹಿಟ್ಟು ಮೂರೂ ತೊಗೊಂಡೀನಿ. ಆಮೇಲೆ ಅಕ್ಕಿ ಹಿಟ್ಟಿತ್ತಂದ್ರೂ ಕ್ರಿಸ್ಪಿಯಾಗಿ ಆಗ್ತೈತಿ. ನಾನು ಗೋಬಿ ಮಾಡತ್ತೀನಿ, ಡ್ರೈ ಗೋಬಿ ಟೈಪ ಮಾಡತ್ತೀನಿ. ಚಲೋ ಆಗಿದ್ದು ಗೋಬಿನೂ, ಇದು ಒಗ್ಗರಣೆ ಕೊಡೋದಿಲ್ಲ, ಏನೂ ಇಲ್ಲ, ಬರೀ ನಾರ್ಮಲ್ ಏನೋ ಎಲ್ಲ ಖಾರ ಉಪ್ಪು ಇದ್ರಾಗೆ ಹಾಕಿ ಬರೀ ಕಲಸಿ ಎಣ್ಣೆ ಬಿಟ್ಕೊಂಡು ತಿನ್ನೋದಷ್ಟೇ. ಟೇಸ್ಟ್ ಅಂತೂ ಸೂಪರಾಗಿದ್ದು, ಕುರುಮ್ ಕುರುಮ ಕ್ರಿಸ್ಪಿಯಾಗಿದ್ದು.
ಇವಾಗ ನಾನು ಎಲ್ಲ ಹಿಟ್ಟೆಲ್ಲ ಕಲಿಸ್ಕೊಂಡು ಏನು ಉಳ್ದಿದ್ದು ಡೈ ಇದು ಇರ್ತದಲ್ಲ ಖಾರ ಉಪ್ಪು ಎಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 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 ನೀರು ಹಾಕಿ ಕಲಿಸ್ಕೊಂಡು ಬರಬೇಕು. ಈಗ ಅದನ್ನೆಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಅದೇನು ಮಸಾಲೆ ಇರ್ತವಲ್ಲ ಇವೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಒಂದೊಂದು ಕಡೆ ಗೋಬಿ ಮಸಾಲೆನೂ ಸಿಗ್ತದೆ, ಅದು ಹಾಕಿದ್ರು ನಡೀತದೆ. ಗೋಬಿ ಮಸಾಲೆ ಸಿಕ್ಕಿದ್ದಿಲ್ಲ ನಮ್ಮ ಕಡೆ, ಅದಕ್ಕೆ ನಾನು ಈಗ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸೇ ಹಾಕೀನಿ. ಈಗ ಇದು ಕೆಂಪು ಖಾರ ಪುಡಿ ಹಾಕ್ಕೊಂಡೀನಿ, ಒಂದು ಎರಡೂವರೆ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ಟಿನಿ. ಖಾರ ಜಾಸ್ತಿ ಇದ್ರೆ ಸ್ಪೈಸಿಯಾಗಿ ಚೆಂದ ಆಗ್ತದೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೀನಿ. ನಾವು ಒಗ್ಗರಣೆ ಹಾಕಿ ಗೋಬಿ ಮಾಡಿದ್ರೆ ಅದು ಒಗ್ಗರಣೆ ಆಗಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ನಾನು ಒಗ್ಗರಣೆ ಕೊಡೋಂಗಿಲ್ಲ, ಬರೀ ಡೈರೆಕ್ಟ ಕರ್ದು ಬಿಡ್ತೀನಿ. ಈಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡು, ಉಪ್ಪು ನೋಡಿ ಹಾಕೋರಿ, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಇವಾಗ ಏನು ಕೆಚಪ್ ಇರ್ತಲ್ಲ ಟೊಮೆಟೊ ಕೆಚಪ್ನು ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಅಜ್ವಾನ ಜೀರಿಗೆ, ಅಜ್ವಾನ ಎದಕ್ಕೆ ಹಾಕಿರ್ತೀನಿ ಅಂದ್ರೆ ಡೈಜೆಷನ್ ಚಲೋ ಆಗ್ತೈತಂದು ಹಾಕಿರ್ತೀನಿ ಅಷ್ಟೇ. ಆಮೇಲೆ ಸೋಡಾ, ಸ್ವಲ್ಪ ಸೋಡಾ ಹಾಕ್ಬೇಕು, ಅಂದ್ರೆ ಪಳ್ಳಾಗ್ತಾವೆ. ಇದನ್ನೆಲ್ಲ ಹಾಕಿ ಸ್ವಲ್ಪ ಕೈಲೇ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕ್ಕೊಂಡು ಕಲಸ್ಕೊತೀನಿ. ಮೇನ್ ಇಂಪಾರ್ಟೆಂಟ್ ಮಿಕ್ಸ್ ಮಾಡೋದೇ ಮೇನ್ ಇಂಪಾರ್ಟೆಂಟ್, ಯಾಕಂದ್ರೆ ಒತ್ತಟ್ಟಿ ಖಾರ ಒತ್ತಟ್ಟಿ ಉಪ್ಪು ಆಗಬಾರ್ದು. ಈಗ ಟೊಮೆಟೊ ಕೆಚಪ್ಪ ಜಾಸ್ತಿನೇ ಹಾಕಾಕತ್ತೀನಿ, ಹುಳಿ ಹುಳಿ ಟೇಸ್ಟ್ ಆಗ್ತದೆ ಅಂತೇಳಿ. ಇದೊಂದು ಪ್ಯಾಕೆಟ್ ಫುಲ್ ಇತ್ತು, ಹತ್ತು ರೂಪಾಯಿದು ಪ್ಯಾಕೆಟ್ ಇತ್ತು, ಅದನ್ನು ಫುಲ್ ಹಾಕಿಬಿಟ್ಟಿನಿ. ನಿಮ್ಮ ಮನ್ಯಾಗ ದೊಡ್ಡದು ಇತ್ತಂದ್ರೆ ಒಂದು ಒಂದು ಐದು ಆರು ಸ್ಪೂನಷ್ಟು ಹಾಕೋಬೋದು. ಈಗ ನೋಡಿರಿ ಎಲ್ಲನೂ ಕೈಲೇ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ಕಲಸ್ಕೊತೀನಿ. ಈಗ ಬಜ್ಜಿ ಹಿಟ್ಟು ಯಾವ ಥರ ಕಲಸ್ಕೊತೀನೋ ಆ ತ ಅದೇ ಥರ ಕಲಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಅಳಸ್ನೂ ಇಲ್ಲ, ಮೀಡಿಯಮ್ದಾಗಿ ಬಜ್ಜಿ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೊಂಡ್ಬಿಡೋಕು. ಕಾರ್ನ್ಫ್ಲವರ್ ಹಿಟ್ಟು ಹಾಕಿರ್ತೀವಲ್ಲ, ಕಡಲೆ ಹಿಟ್ಟು ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಅಗದಿ ಕರೆಕ್ಟಾಗಿ ಕಾ ಇದಕ್ಕೆ ಏನಪ್ಪ ಫ್ಲವರ್ಗೆಲ್ಲ ಹಿಟ್ಟೆಲ್ಲ ಮೆತ್ಕೊಂಡು ಖಾರ ಉಪ್ಪು ಚೆಂದಾಗಿ ನೀಟಾಗಿ ಮೆತ್ಕೊಂಡು ಬಿಡ್ತದೆ. ನಾನು ಒಗ್ಗರಣೆ ಹಾಕಿ ಮಾಡ್ಬೇಕಂತ ಮಾಡಿದ್ದೆ. ನನ್ನ ಮಗಳು ಮಮ್ಮಿ ಡ್ರೈ ಗೋಬಿ ಮಾಡತ್ತಂದ್ಲು. ಆಮೇಲೆ ಈ ಕಡೆ ಸೈಡಿಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ. ಗೋಬಿ ಅದು ಕಲಸ್ಕೊಂಡು ಬಂದು ಒಂದೆರಡು ನಿಮಿಷ ಬಿಟ್ಟು, ಜಾಸ್ತಿ ಬಿಡಲಿಲ್ಲ, ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಇಲ್ಲಿ ಬೆಳಗ್ಗೆ ಕರ್ದಿದ್ದು ಎಣ್ಣೆನೇ ಇತ್ತು, ಅದೇ ಪ್ಯಾನ್ದೊಳಗೆ ಈಗ ಕರಿಕತ್ತೀನಿ. ಒಂದೊಂದು ಒಂದೊಂದಾಗಿ ಒಂದೊಂದಾಗಿ ಈಗ ಬಜ್ಜಿ ಆಕಾರವಾಗಿ ಬಿಟ್ಕೊಂಡ್ಬಿಟ್ಟು ಅಂದ್ರೆ ಚಲೋ ಆಗ್ತಾವೆ. ಕ್ರಿಸ್ಪಿ ಮಸ್ತಾಗಿದ್ದು, ಬಾಯಾಗ ಟೇಸ್ಟ್ ಅಂತೂ ಅಷ್ಟು ಮಸ್ತಾಗಿದ್ದು. ಸಾಸ್ ಹಚ್ಕೊಂಡು ಮಸ್ತ್ ಅನ್ನಿಸ್ತಾವೆ, ಟೇಸ್ಟ್ ಭಾಳ ಆಗಿದ್ದು ಮಸ್ತಾಗಿದ್ದು. ನಾನು ಮೊದಲೆಲ್ಲ ಒಗ್ಗರಣೆ ಹಾಕಿ ಗೋಬಿ ಮಾಡ್ತಿದ್ದೆ, ಡ್ರೈ ಗೋಬಿ ಮಾಡಿದ್ದಿಲ್ಲ. ಅದಕ್ಕಾಗಿ ಡ್ರೈ ಗೋಬಿ ಮಾಡಂತಂದು ಮಾಡ್ಬೇಕಂತಂದು ಟ್ರೈ ಮಾಡಿದ್ವಿ, ಮಸ್ತಾಗಿದ್ದು, ಟೇಸ್ಟಾಗಿದ್ದು. ಕಿಚನ್ ಕಟ್ಟಿ ಏನು ಕ್ಲೀನ್ ಮಾಡಿಲ್ಲ, ಯಾಕಂದ್ರೆ ಬೆಳಗ್ಗೆ ಮಾಡಿದ್ದು ಅಲ್ಲಿದಲ್ಲೇ ಇಟ್ಬಿಟ್ಟಿದ್ದೆ. ಸ್ವಲ್ಪ ಆರಾಮ ಬೇರೆ ಇಲ್ಲಲ್ಲ, ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದತ್ತೆ ಹಿಂದಿನ ವ್ಲಾಗ್ನಾಗೆಲ್ಲ ಹೇಳೀನಿ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಕೆಲಸನೂ ಆಗಿತ್ತು, ಏನೂ ಕೆಲಸ ಮಾಡಿದ್ದಿಲ್ಲ ಮಧ್ಯಾಹ್ನದಾಗದು ಸುಮ್ಮ ಮಲ್ಕೊಂಡು ಬಿಟ್ಟಿದ್ದೆ. ಇವಾಗ ನೋಡಿರಿ, ಇದು ಗೋಬಿ ನನ್ನ ಮಗಳು ಬೇಡಾಕತ್ತಿದ್ಲು, ಇದು ತಂದಿದ್ದು ಮತ್ತು ನಾಳೆಗೆ ಅದು ವೇಸ್ಟ್ ಆಗ್ತದೆ ತಂದು ಆಲ್ರೆಡಿ ಒಂದು ಬ್ಯಾಚ್ ಕರ್ದೀನಿ. ನನ್ನ ಮಗಳು ಹಾಗೆ ಒಳಗೊಮ್ಮೆ ಹೊರಗೊಮ್ಮೆ ಹೋಗೋದು ಬರೋದು ತಿಂದು ಖಾಲಿ ಮಾಡತ್ತಾ. ಕ್ರಿಸ್ಪಿಯಾಗಿದ್ದು, ಮಮ್ಮಿ ಟೇಸ್ಟ್ ಆಗ್ಯಾವ ನೋಡು, ಟೇಸ್ಟ್ ಆಗ್ಯಾವ ಅನ್ನಕತ್ತಿದ್ಲು. ತಿನ್ನುವ ಅಂತಂದು ಗರಂ ಗರಮ್ನೇ ಅಕ್ಕಿಗೂ ಹಾಕಿಕೊಟ್ಟೆ, ಚಲೋ ಆಗಿದ್ದು. ಅದು ಅರ್ಧ ಕೆ ಜಿಯಷ್ಟು ನಾನು ಫ್ಲವರ್ ತಂದಿದ್ದೆ, ಅರ್ಧ ಕೆ ಜಿ ನಮಗೆ ಸಾಲಿಲ್ಲ, ಮೂರೇ ಜನಕ್ಕೆ ಖಾಲಿ ಆಯಿತು. ಟೇಸ್ಟ್ ಮಸ್ತಾಗಿದ್ದು. ಹೊರಗಡೆ ಇವು ಗೋಬಿ ತಿಂದು ಅದು ತಿನ್ನೋದಕ್ಕಿಂತ ಮನೆಗೆ ಈ ಥರ ಮಾಡಿಕೊಂಡು ತಿಂದಂತ್ರ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ನಾವು ಚಲೋ ಎಣ್ಣೆಗೆ ಕರಿತೀವಿ, ಅವರು ಹೊರಗಡೆ ಯಾವ ಎಣ್ಣೆಗೆ ಕರಿತಾರೆ ಏನು ಸುದ್ದಿ ಸರಿ ಇರಲ್ಲ. ಅದಕ್ಕೆ ನೋಡಿರಿ ಈಗ ಎಷ್ಟು ಕಲರ್, ಸಣ್ಣ ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟೆ ಫ್ರೈ ಮಾಡ್ಕೋಬೇಕು. ಜೋರು ಇಟ್ಟೇವು ಅಂದ್ರೆ ಒಳಗದು ಕಾರ್ನ್ಫ್ಲವರ ಸರಿಯಾಗಿ ಬೆಂದಿರಂಗಿಲ್ಲ, ಮತ್ತು ಒಳಗೆ ಹಿಟ್ಟು ಹಿಟ್ಟಾಗಿಬಿಡ್ತದೆ. ಇವಾಗ ನೋಡಿರಿ ಸಣ್ಣ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟು ಬಳೋತನ ಫ್ರೈ ಮಾಡಿಕೊಂಡು ಇವಾಗ ನೋಡಿರಿ ಎಷ್ಟು ಚಂದಾಗ್ಯಾವು, ಮಸ್ತಾಗ್ಯಾವು ಡ್ರೈ ಗೋಬಿ. ಟೇಸ್ಟ್ ಅಂತೂ ಸೂಪರಾಗಿದ್ದು. ಸುಮ್ಮ ಏನಾರನೇ ಟ್ರೈ ಮಾಡೋದು. ಕಾರ್ನ್ಫ್ಲವರ ಜಾಸ್ತಿ ಕಾರ್ನ್ಫ್ಲವರ್ ಹಿಟ್ಟು ಮತ್ತು ಮೈದಾ ಹಿಟ್ಟು ಹಾಕಿ ಮಾಡ್ತಾರೆ. ನಾನು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೋರೆ ತಂದು ಒಂದು ಅರ್ಧ ಬಸ್ಟ್ ಬಟ್ಲಷ್ಟು ಕಡ್ಲೆ ಹಿಟ್ಟು ಹಾಕಿದ್ದೆ, ಯಾಕಂದ್ರೆ ಸುಮ್ಮ ರುಚಿ ಚೇಂಜ್ ಆಗ್ತದೆ ತಂದು. ಚಲೋ ಆಗಿದ್ದು, ಟೇಸ್ಟ್ ಆಗಿದ್ದು. ಈಗ ಸರ್ವಿಂಗ್ ಪ್ಲೇಟ್ ತೊಗೊಂಡಾಳ ನನ್ನ ಮಗಳು ಸರ್ವ್ ಮಾಡೋಕೆ. ಚೆಂದಾಗಿದ್ದು, ಟೇಸ್ಟ್ ಅಂತೂ ಸೂಪರ್ ಆಗಿದ್ದು. ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕಿವಿ. ಎಷ್ಟು ಚಂದ, ಎಷ್ಟು ಕಲರ್ಫುಲ್ ಆಗಿ ಕಾಣತ್ತಿದ್ದು ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಟೇಸ್ಟಾಗಿದ್ದು. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.